ಅಂದರೆ ಇನ್ಬಿಲ್ಟ್ ಮೈಕ್ರೋವೇವ್ ಸರ್ ಇದು. ಇದು latest model, three D hot air technology sir, Panasonic company, Japan number one.
ಹಾಂ
Fifty percent fast ಆಗ್ತದೆ. ಇದು ಇನ್ಬಿಲ್ಟ್ ಮೈಕ್ರೋವೇವ್. ಈಗ ಮನೆಗೆ ಕನ್ವೆಕ್ಷನ್ ತೆಗಿತಾರಲ್ಲ, ಇದು ಕನ್ವೆಕ್ಷನ್ ಮಾಡ್ಬೋದು.
ಹ್ಞೂ
So O T G type ಆಗ್ತದೆ ಇದರಲ್ಲಿ, ಆ ಥರ ಉಂಟು sir.
ಹ್ಞೂ ಹ್ಞೂ
Thirty four litre capacity sir.
ಹ್ಞೂ
ಇದು ಆಯಿಲ್ ಲೆಸ್, ನಿಮಗೆ ಏನು ಮಾಡಿದರು ಫ್ರೆಂಚ್ ಫ್ರೈ, ಸಮೋಸ ಇವನ್ನು ಆಯಿಲ್ ಇಲ್ಲದೆ ನೀವು ಇದರಲ್ಲಿ ಮಾಡ್ಕೋಬೋದು ಸರ್. ಏನು ಅಂದರೆ ಹೆಲ್ತ್ ಪ್ಲಸ್, ಎಲ್ಲ ಡ್ರೈ ಐಟಮ್ ಮಾಡ್ಬೋದು.
ಹ್ಞೂ ಹ್ಞೂ
ಅಂದರೆ ಆಲ್ ಇನ್ ಒನ್ ಎಲ್ಲ ಆಗ್ತದೆ. Dosa, idli, biryani, tikka, tandoori, cookies, cakes, bakery item, bread, French fry, ಈಗ ಏರ್ ಫ್ರೈಯರ್ ಮಾಡ್ತಾರೆ, ಅದೆಲ್ಲ ಇದರಲ್ಲಿ ಮಾಡ್ಬೋದು.
ಹ್ಞೂ ಹ್ಞೂ
ಸ್ಯಾಂಡ್ವಿಚಸ್ ಮಾಡ್ಬೋದು. ಮೇಕರ್ ಏನು ಬೇಕಾಗಿಲ್ಲ. ಅಂದರೆ ಬೈ ಒನ್, ಇದು ಆಲ್ ಇನ್ ಒನ್ ಸರ್. ಒಂದು ತೆಗೆದ್ರೆ ಎಲ್ಲ ಇದರಲ್ಲಿ ಮಾಡ್ಬೋದು ಮನೆ ಮನೆಯಲ್ಲಿ.
ಯಾವ ಕಂಪನಿದು?
ಇದು ಪ್ಯಾನಸೋನಿಕ್ ಸರ್.
ಪ್ಯಾನಸಾನಿಕ್.
ಪ್ಯಾನಸೋನಿಕ್ ನೋಡಿ, Panasonic three D air hot air technology ಬರ್ತದೆ sir. Panasonic number one.
ವಸ್ತು ಅಂದರೆ ಕಂಪ್ಲೀಟ್ ಇದು ಲೇಟೆಸ್ಟ್ ಲೇಟೆಸ್ಟ್ ಹ್ಞೂ ಹ್ಞೂ good.
Latest, ಹೌದು, ಲೇಟೆಸ್ಟ್ latest micro, thirty four litre capacity.
ಹಾಂ
ಅಂದರೆ ಎಲ್ ಪ್ಲಸ್ ಒಂದು ಮೈಕ್ರೋವನ್ನು ಯೂಸ್ ಮಾಡಬಾರ್ದು ಹೇಳ್ತಾರಲ್ಲ, ಅದಕ್ಕೆ ಇದು ತ್ರೀ ಡಿ ಹಾಟ್ ಏರ್ ಅಂತ ಹೇಳಿ ಇದರಲ್ಲಿ ಹಾಟ್ ಏರಲ್ಲಿ ನಿಮಗೆ ಎಲ್ಲದು ಬೇಕಿಂಗು, ಫ್ಲಫಿನೆಸ್ಸು, ಕುಕ್ಕಿಂಗ್ ಅದೆಲ್ಲ ಆಗ್ತದೆ ಸರ್.
ಹಾಂ
ಇದರಲ್ಲಿ ವೇವ್ಸ್ ಏನು ವರ್ಕ್ ಆಗೋದಿಲ್ಲ ಇದರಲ್ಲಿ
ಗುಡ್.
ಕೇಕ್ ಮಾಡಬೇಕಾದ್ರೆ ಎಷ್ಟು ಎಷ್ಟು ಟೈಮ್ ಬೇಕು?
ಇನ್ಬಿಲ್ಟ್. ಹಾಂ ಸರ್, ಕೇಕಿಗೆ ನಿಮಗೆ ಫಿಫ್ಟೀನ್ ಮಿನಿಟ್ಸಲ್ಲೇ ಆಗ್ತದೆ, ಹದಿನೈದು ನಿಮಿಷ ಸಾಕು.
ಕೇಕ್ ಆಗಬೇಕಾದ್ರೆ ಎಷ್ಟು
ಸರಿ.
ಹಾಂ, ಈಗ ನೋಡಿ ಓ ಟಿ ಜಿಯಲ್ಲಿ ಫಾರ್ಟಿ ಫೈವ್ ಮಿನಿಟ್ಸ್ ಬೇಕು, ಕನ್ವೆಕ್ಷನಲ್ಲಿ ತರ್ಟಿ ಫೈವ್ ಫಾರ್ಟಿ ಮಿನಿಟ್ಸ್ ಬೇಕು. ಇದು ಟೈಮ್ ಸೇವ್ ಆಗುತ್ತೆ ನಿಮಗೆ, ಕನ್ಸಂಪ್ಷನ್ನು ಟೈಮು ಎಲ್ಲ ಸೇವ್ ಆಗ್ತದೆ ಸರ್.
ಕರೆಂಟ್?
ಮತ್ತು ಔಟ್ಸೈಡ್ ಕ್ರಿಸ್ಪಿ, ಇನ್ನರ್ ಜ್ಯೂಸಿನೆಸ್ ಬರುತ್ತೆ. ಇದು ರಬ್ಬರ್ ಥರ ಬರಲ್ಲ, ಹಾರ್ಡ್ನೆಸ್ ಇರೋದಿಲ್ಲ ಸರ್. ಇದು ಚಾರ್ಕೋಲಲ್ಲಿ ಸುಡ್ತೀವಲ್ಲ ಕೆಂಡದಲ್ಲಿ, ಅದ್ರದ್ದು ಎಫೆಕ್ಟ್ ಬರುತ್ತೆ. ಸ್ಪಾಂಜ್ ಇದೆ ನಿಮಗೆ ತಿನ್ನಲಿಕ್ಕೆ. ಇದು ಬೇಕ್ರಿಯಲ್ಲಿ ಮಾಡ್ತಾರಲ್ಲ, ಮನೇಲೆ ಇದು ಬೈ ಮಾಡಿದ್ರೆ ಎಲ್ಲ ಮನೆಯಲ್ಲೇ ಮಾಡ್ಬೋದು.
ಹಾಂ, ಮನೆಯಲ್ಲೇ ಮಾಡ್ಬೋದು.
ರೆಸ್ಟೋರೆಂಟ್ ಸ್ಟೈಲಲ್ಲೆಲ್ಲ ಮನೆಯಲ್ಲೇ ಮಾಡ್ಬೋದು.
ಹ್ಞೂ ಹ್ಞೂ
Three sixty five auto cooking menu already inbuilt ಆಗಿರ್ತದೆ ಸರ್ ಇದರಲ್ಲಿ, ಪ್ರೀ ಸೆಟೆಡ್.
ಹ್ಞೂ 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 ಹ್ಞೂ
ಯಾವ್ದು ಬೇಕು ನೀವು ಚೂಸ್ ಮಾಡಿ ಸೆಲೆಕ್ಟ್ ಮಾಡಿದ್ರೆ ಟೈಮ್, ಮೋಡು, ಟೆಂಪ್ರೇಚರು, ಕ್ವಾಂಟಿಟಿ ಎಲ್ಲ ಇದರಲ್ಲೇ ಮಾಡಿ ಅದೇ ಆಗ್ತದೆ. ಮತ್ತು North Indian, South Indian, Chinese ಎಲ್ಲ ಇದರಲ್ಲಿ ನೀವು ಮಾಡ್ಕೋಬೋದು.
ಹ್ಞೂ
ಆ ಥರ ಟೆಕ್ನಾಲಜಿ ಬರುತ್ತೆ.
krissmass ಶಾಂತಿಯ ಪ್ರೀತಿಯ ಸಂಕೇತವಾಗಿರುವಂತಹ krissmass ಅನ್ನ ಇಡೀ ದೇಶ, ಇಡೀ ಜಗತ್ತಿನಾದ್ಯಂತ ಕೊಂಡಾಡ್ತಾ ಇದ್ದಾರೆ. ಕ್ರೈಸ್ತ ಧರ್ಮೀಯರು ಸೇರ್ಕೊಂಡು ಎಲ್ಲರೂ ಅತ್ಯಂತ ಪ್ರೀತಿಯಿಂದ krissmass ಅನ್ನ ಆಚರಣೆ ಮಾಡುವಂತ ಸಮಯ, ಸಂದರ್ಭ ಇದು. ಹಾಗಾಗಿ ಈ ಕ್ರಿಸ್ಮಸ್ಗೆ ವಿಶೇಷವಾಗಿ ಕ್ರಿಬ್ ಅನ್ನ ಮಾಡ್ತಾರೆ. ಪ್ರತಿ ಮನೆಯಲ್ಲಿ ಒಂದು ಸಂಕೇತ, ಪ್ರೀತಿಯ ಸಂಕೇತ, ಶಾಂತಿಯ ಸಂಕೇತ ನಿಟ್ಟಿನಲ್ಲಿ ಒಂದು ಕ್ರಿಬ್ ಅನ್ನ ತಯಾರು ಮಾಡ್ತಾರೆ. ಆದ್ರೆ bhadra home ಅಪ್ಲಯನ್ಸಸ್, ಮಡಂತ್ಯಾರಿನಲ್ಲಿರುವಂತಹ ಹೋಮ್ ಅಪ್ಲಯನ್ಸಸ್ ಏನ್ ಮಾಡ್ತಾ ಇರೋದು, ವಿಭಿನ್ನವಾಗಿ ಒಂದು ಕ್ರಿಬ್ ಅನ್ನ ತಯಾರು ಮಾಡಿದ್ದಾರೆ. ಅದರಲ್ಲೂ ಪ್ರಮುಖವಾಗಿ ಕ್ರೈಸ್ತ ಧರ್ಮೀಯರೆಲ್ಲರಿಗೂ ಕೂಡ ಒಂದು ರೀತಿಯಾದಂತಹ ಇದನ್ನು ತೋರಿಸ್ಬೇಕು. ಅವರ ಪ್ರೀತಿಯ ಜೊತೆಗೆ ಅವರ ಶಾಂತಿಯ ಸಂಕೇತ ಏನಿದೆ ಅದನ್ನು ತಾವು ಕೂಡ ಆಚರಿಸ್ಕೊಳ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ವಿಶೇಷವಾಗಿ ಕ್ರಿಬ್ ಒಂದನ್ನ ತಯಾರು ಮಾಡಿದ್ದಾರೆ. ಅವರಿಗೆ ಸ್ವಲ್ಪ ಯುವಕರು ಕೂಡ ಸಹಾಯ ಮಾಡಿದ್ದಾರೆ. ಎಲ್ಲರೂ ಅವರ ಆ, ಅಂಗಡಿಯ ಹುಡುಗರೇನಿದ್ರೆ ಎಲ್ಲ ಸೇರ್ಕೊಂಡು ತಯಾರು ಮಾಡಿರುವಂತದ್ದು ಅಲ್ವಾ. ಖಂಡಿತವಾಗ್ಲೂ ಇದನ್ನ ಇನಾಗ್ರೇಟ್ ಮಾಡ್ಲಿಕ್ಕೆ, ಉದ್ಘಾಟನೆ ಮಾಡ್ಲಿಕ್ಕೆ ಬಂದಿರುವಂತಹ ಸ್ಟ್ಯಾನ್ಲಿ ಗೋವೆಸ್, ಪ್ಯಾರಿಸ್ ಪ್ರೀಸ್ಟ್ ಆಗಿದ್ದಾರೆ, ಸ್ಯಾಕ್ರೆಡ್ ಹಾರ್ಟ್ ಚರ್ಚ್ ನ ಪ್ರೆಸಿಡೆಂಟ್, ತಮಗೆ ಪ್ರೀತಿಯ ಸ್ವಾಗತವನ್ನು ಕೊಡ್ತೇನೆ. ಅದರ ಜೊತೆಗೆ ಇಲ್ಲಿಗೆ ಆಗಮಿಸಬೇಕು ಅಂತ ಕೋರಿಕೊಂಡಿದ್ದಾರೆ. ಹಾಗೆ ಇದರ ಸ್ಯಾಕ್ರೆಡ್ ಹಾರ್ಟ್ ಚರ್ಚ್ ನ ವೈಸ್ ಪ್ರೆಸಿಡೆಂಟ್ ಆಗಿರುವಂತಹ ಜೆರಾಲ್ಡ್ ಮೋರಸ್ ಅವರು ಕೂಡ ಇದ್ದಾರೆ ನಮ್ಮ ಜೊತೆಗೆ, ಅವರಿಗೆ ಕೂಡ ಪ್ರೀತಿಯ ಸ್ವಾಗತವನ್ನು ಕೊಡ್ತಾ ಇದ್ದಾರೆ. ಹಾಗೆ ಲಾಯ್ಡ್ ಅವರು ಕೂಡ ಆಗಮಿಸಿದ್ದಾರೆ, ಅವರಿಗೆ ಕೂಡ ಸ್ವಾಗತವನ್ನು ಕೊಡ್ತಾ ಇದ್ದಾರೆ. ಹಾಗೆ ಈ bhadra home ಅಪ್ಲಯನ್ಸಸ್ ನ ಬಿ ಸಿ ರೋಡ್ ಬಂಟ್ವಾಳದಲ್ಲೂ ಕೂಡ ಇದೆ. ಅದರ ಜೊತೆಗೆ ಈಗ ಮಡಂತ್ಯಾರಿನಲ್ಲಿ ಇತ್ತೀಚೆಗೆ ಓಪನ್ ಮಾಡಿದ್ದಾರೆ. ಒಳ್ಳೆ ಕಸ್ಟಮರ್ ಕೂಡ ಸಿಗ್ತಾ ಇದ್ದಾರೆ. ಒಳ್ಳೆ ಕ- ಉತ್ತಮ ಗುಣಮಟ್ಟದ ಪ್ರಾಡಕ್ಟ್ ಗಳು ಸಿಗ್ತಾ ಇದೆ. ಅದು ಆಕ್ಚುಲಿ ಮುಖ್ಯವಾಗಿರುವಂತದ್ದು. ನಾವೀಗ ಮಂಗಳೂರಿಗೆ ಹೋಗುವಂತ ಅಗತ್ಯ ಇಲ್ಲ, ಬರೀ ಮಡಂತ್ಯಾರಿಗೆ ಬಂದ್ರೆ ಸಾಕು, ಎಲ್ಲ ವಸ್ತುಗಳು ಇಲ್ಲೇ ಸಿಗುತ್ತೆ. ಇದರ ಮಾಲಕರಾಗಿರುವಂತಹ ಮಂಜುನಾಥ ಆಚಾರ್ಯ ಅವರು ಕೂಡ ಸ್ವಾಗತವನ್ನು ಕೊಡ್ತಾ ಇದ್ದಾರೆ. ಹಾಗೆ ಮತ್ತೊಬ್ಬರು ಅವರ ಧರ್ಮಪತ್ನಿ, ಈ ಸಂಸ್ಥೆಯ ಮಾಲಕಿ ಆಗಿರುವಂತಹ ಮೇಘ ಮೇಡಮ್ ಕೂಡ ಇದ್ದಾರೆ, ಅವರಿಗೂ ಸ್ವಾಗತವನ್ನು ಬಯಸ್ತಾರೆ. ಮತ್ತೆ ಬಂದಿರುವಂತಹ ಎಲ್ಲ ಅತಿಥಿಗಳನ್ನು ಅತ್ಯಂತ ಪ್ರೀತಿಯಿಂದ ಸ್ವಾಗತಿಸ್ತಾರೆ. ಈಗ ನಾನು ಸ್ಟ್ಯಾನ್ಲಿ ಗೋಯಸ್ ಪ್ರೆಸಿಡೆಂಟ್ ಆಗಿರುವಂತಹ ಸ್ಟ್ಯಾನ್ಲಿ ಗೋಯಸ್ ಅವರ ಹತ್ರ ರಿಕ್ವೆಸ್ಟ್ ಮಾಡ್ತಾ ಇದ್ದೇನೆ, ಈ ಒಂದು ಕ್ರಿಬ್ ಅನ್ನ ಇನಾಗ್ರೇಟ್ ಮಾಡುವ ಮೂಲಕ ಜನರಿಗೆಲ್ಲರಿಗೂ ಕೂಡ ನೋಡುವಂತ ಆಗ್ಲಿ ಅನ್ನುವಂಥ ದೃಷ್ಟಿಯಿಂದ ನಾವು ಪ್ರೀತಿಯಿಂದ ನಿಮ್ಮ ಹತ್ರ ಉದ್ಘಾಟನೆ ಮಾಡ್ಬೇಕಂತ ಕೇಳಿಕೊಳ್ತಾ ಇದ್ದೇನೆ.
ನಮಸ್ತೆ ಸರ್ವರಿಗೆ. krissmass ಹಬ್ಬ ಹತ್ತಿರ ಹತ್ತಿರ ಬರುತ್ತಾ ಇರುವ ಸಂದರ್ಭದಲ್ಲಿ ಕ್ರೈಸ್ತ ಧರ್ಮದ ಅನುಯಾಯಿಗಳ ಮನೆಗಳಲ್ಲಿ ಮತ್ತೆ ಅವರ ಧರ್ಮ ಕೇಂದ್ರಗಳಲ್ಲಿ ಗೋದಲಿಯನ್ನು ಸೃಷ್ಟಿಸುವ ಒಂದು ಕೆಲಸ ನಡೆಯುತ್ತಾ ಇದೆ. ಡಿಸೆಂಬರ್ ಇಪ್ಪತ್ತೈದರಂದು ನಮ್ಮ ನಂಬಿಕೆಯ ಪ್ರಕಾರ ಭಗವಾನ್ ಯೇಸು ಕ್ರಿಸ್ತರು ಜನ್ಮ ತಳೆದರು. ದೇವರ ಪುತ್ರರಾಗಿದ್ದರು. ಮಾನವ ರೂಪ ಧರಿಸಿ ಬಂದಾಗ ಈ ಲೋಕದಲ್ಲಿ ಅವರಿಗೆ ಯೋಗ್ಯವಾದ ಸ್ವಾಗತ ಸತ್ಕಾರ ಸಿಕ್ಕಿರಲಿಲ್ಲ. ಅದು ಮಾನವರ ಪಾಪದಿಂದಾಗಿ ಆದುದು. ಆದರೆ ಭಗವಂತನು ಮಾನವರ ಮೇಲೆ ದಯೆ ಕರುಣೆ ತೋರಿ ತನ್ನ ಪುತ್ರನನ್ನು ಕಳುಹಿಸಿ ಪಾಪ ವಿಮೋಚನೆ ಮಾಡಿದರೆಂಬ ನಂಬಿಕೆ ನಮ್ಮದಿದೆ. ಒಂದು ಗೋದಲಿಯಲ್ಲಿ ಹುಟ್ಟಿದಂಥ ಯೇಸು ಸ್ವಾಮಿ ಮೂವತ್ತು ವರ್ಷ ನಜರೇತ್ನಲ್ಲಿ ಗುಪ್ತವಾಗಿದ್ದು ಕೇವಲ ಮೂರು ವರ್ಷ ಸಾರ್ವಜನಿಕವಾಗಿ ಕಂಡು ಜನರಿಗೆ ಜನರೊಂದಿಗೆ ಬೆರೆತು ಅವರ ಸುಖ ದುಃಖಗಳಲ್ಲಿ ಭಾಗಿಯಾಗಿ ಅವರ ಕಷ್ಟ ದುಃಖಗಳನ್ನು ನಿವಾರಿಸಿ ಹಲವಾರು ಪವಾಡಗಳನ್ನು ನಡೆಸಿ ಕೊನೆಗೆ ದುಷ್ಟ ಜನರ ಸಂಚಿನ ಫಲವಾಗಿ ಶಿಲುಬೆಯ ಮೇಲೆ ಮರಣವನ್ನು ಅನುಭವಿಸಿದರು. ನಮ್ಮ ದೃಷ್ಟಿಯಲ್ಲಿ ಅದೊಂದು ಶಿಕ್ಷೆ ಅಲ್ಲ, ಬದಲಾಗಿ ಭಗವಂತನು ಮಾನವರಲ್ಲಿ ತೋರಿಸಿದ ಪ್ರೀತಿಯ ಒಂದು ಗುರುತಾಗಿದೆ. ದೇವರು ಮಾನವರನ್ನು ಎಷ್ಟೊಂದು ಪ್ರೀತಿಸಿದರೆಂದರೆ ತನ್ನ ಒಬ್ಬನೇ ಒಬ್ಬ ಪುತ್ರನನ್ನು ಜಗತ್ತಿಗೆ ಲೋಕಕ್ಕೆ ಧಾರೆ ಎರೆದರು ಎಂಬ ಬೈಬಲ್ ಗ್ರಂಥದ ಮಾತು ಈ ಸಂದರ್ಭದಲ್ಲಿ ನಾನು ಧ್ಯಾನಿಸ್ತೇನೆ.
ಇಲ್ಲಿ ನಮ್ಮ madantyaru ಪಟ್ಟಣದಲ್ಲಿ ಭದ್ರಾ ಈ ಒಂದು ಮಳಿಗೆ ಆರಂಭಗೊಂಡು ಉತ್ತಮವಾದ ಸೇವೆಯನ್ನು ಇಲ್ಲಿಯ ನಾಗರಿಕ ನೀಡುತ್ತಾ ಬಂದಿದೆ. krissmass ಸಂದರ್ಭದಲ್ಲಿ ಇಲ್ಲಿ ಬರುವಂತ ಕ್ರೈಸ್ತರಿಗೆ ಮಾತ್ರವಲ್ಲ, ಎಲ್ಲ ಧರ್ಮದ ಗ್ರಾಹಕರಿಗೆ ಒಂದು ಧಾರ್ಮಿಕ ಸಂದೇಶ, ಮಾನವೀಯ ಸಂದೇಶವನ್ನು ನೀಡುವ ಸಲುವಾಗಿ ಸುಂದರವಾದ ಗೋದಿಲೆಯನ್ನು ಸೃಷ್ಟಿಸಿದ್ದಾರೆ. ಅದನ್ನು ಉದ್ಘಾಟಿಸಲು ನನ್ನನ್ನೇ ಕರೆದಿದ್ದಾರೆ. ನಾನು ತುಂಬಾ ಸಂತೋಷ ಪಡುತ್ತೇನೆ. ಈ ಮಳಿಗೆಯ ಉದ್ಘಾಟನಾ ಸಂದರ್ಭದಲ್ಲಿ ಕೂಡ ನಾನಿಲ್ಲಿ ಹಾಜರಿದ್ದೆ. ಅವರ ಸೇವೆಯನ್ನು ನಾನು ಕೇಳುತ್ತಾ ನೋಡುತ್ತಾ ಬಂದಿದ್ದೇನೆ. ಅವರಿಗೆ ಈ ಸಂದರ್ಭದಲ್ಲಿ ನಾನು ಶುಭವನ್ನು ತೋರಿಸುತ್ತೇನೆ, ಕೋರುತ್ತೇನೆ. ಭಗವಾನ್ ಯೇಸು ಕ್ರಿಸ್ತರು ಮಾನವ ಕುಲದ ರಕ್ಷಕರೆಂದು ನಮ್ಮ ನಂಬಿಕೆ ಇದೆ. ಎಲ್ಲರಲ್ಲೂ ಅವರ ಎಲ್ಲರ ಮೇಲೂ ಅವರ ಅನುಗ್ರಹವಿರಲಿ. ದೇವರ ಆಶೀರ್ವಾದ ಇಲ್ಲಿಯ ಮಾಲಕರಿಗೆ, ಅವರ ಪತಿಯವರಿಗೆ, ಮಕ್ಕಳಿಗೆ, ಇಲ್ಲಿ ಸೇವೆ ನೀಡುವಂತ ಎಲ್ಲ ಕಾರ್ಮಿಕರಿಗೆ, ಕಾರ್ಮಿಕ ವೃಂದದವರಿಗೆ ಮತ್ತು ಬರುವಂತ ಎಲ್ಲ ಗ್ರಾಹಕರಿಗೆ ಸಿಗಲೆಂದು ಬಯಸುತ್ತಾ ಮಗದೊಮ್ಮೆ ಭಗವಂತನ ಆಶೀರ್ವಾದವನ್ನು ಇಡೀ ಜಗತ್ತಿನ ಮೇಲೆ ಕೋರುತ್ತಾ ನನ್ನ ಈ ಚಿಕ್ಕ ಸಂದೇಶವನ್ನು ನಾನು ಕೊನೆಗೊಳಿಸುತ್ತೇನೆ. ನನ್ನನ್ನು ಆಮಂತ್ರಿಸಿದ ನಿಮಗೆ ಹೃತ್ಪೂರ್ವಕವಾದ ಧನ್ಯವಾದಗಳು. ಮತ್ತೆ ಮುಂದಿನ ದಿನಗಳಲ್ಲಿ ನಿಮ್ಮ ಈ ಉದ್ಯಮವು ಇನ್ನಷ್ಟು ಪ್ರಗತಿಯನ್ನು ಕಾಣಲಿ. ಇಲ್ಲಿ madantyaru ಮತ್ತು ಸುತ್ತಮುತ್ತಲಿನ ಎಲ್ಲ ಜನರಿಗೆ ನಿಮ್ಮಿಂದ ಉತ್ತಮ ಸೇವೆ ದೊರಕಲಿ ಎಂಬ ಆಶಯ ನನ್ನಲ್ಲಿದೆ. ಶುಭವಾಗಲಿ. God bless you and all the best.
ದೇವಕುಮಾರರು ಮಾನವನಾಗಿ ಹುಟ್ಟಿ ಪ್ರಪಂಚದಲ್ಲಿ ಶಾಂತಿ, ಕರುಣೆ, ಸತ್ಯ, ಧರ್ಮ ಎಲ್ಲ ಬೋಧಿಸಿದ್ದಾರೆ. ಇವತ್ತು ಈ ಮಡಂತ್ಯಾರಿನ ಸುಂದರ ಸ್ಥಳದಲ್ಲಿ ನಮ್ಮ ಬಂಧುಗಳವರು ಅತ್ಯುತ್ತಮವಾಗಿ ಬೋಧನೆಗಳು ಏರ್ಪಡಿಸಿದ್ದಾರೆ. ಪ್ರಸ್ತುತ ಸಮಾಜದಲ್ಲಿ ಅಂಕುಡೊಂಕುಗಳು ಬೇಕಾದಷ್ಟಿವೆ. ಅದನ್ನು ಮೀರಿ ಸರ್ವ ಜನರನ್ನು ಒಗ್ಗೂಡಿಸಿದ ಪ್ರಯತ್ನ ನಿಮ್ಮದು. ನಿಮ್ಮ ಪ್ರಯತ್ನಕ್ಕೆ ಯಶಸ್ಸು ಸಿಗಲಿ. ದೇವರು ನಿಮಗೆ ಸಕಲ ಐಶ್ವರ್ಯ ಪರಿಪಾಲಿಸ ಕರುಣಿಸಲಿ ಹಾಗೂ ನಿಮಗೆ ಆರೋಗ್ಯ ನೆಮ್ಮದಿ ನೀಡಲಿ. ಈ ಸಂಸ್ಥೆ ಎತ್ತರಕ್ಕೆ ಎತ್ತರಕ್ಕೆ ಏರಲಿ. ನಮ್ಮ ತಾಲೂಕು, ಜಿಲ್ಲೆ, ರಾಜ್ಯದಲ್ಲಿ ನಿಮ್ಮ ಕೀರ್ತಿ ಹರಡಲಿ. ಈ ಸಂಸ್ಥೆಯ ಮಾಲಕರ ಮೇಘ ನಿಮಗೂ ಹಾಗೂ ನಿಮಗೂ ಸರ್ವ ಶ್ರೇಯೋಭಿವೃದ್ಧಿಯಾಗಲಿ ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು.
ನಮಸ್ಕಾರ, ನಾವೀಗ bhadra home ಅಪ್ಲಯನ್ಸಸ್ ಮಡಂತ್ಯಾರ್ನಲ್ಲಿದ್ದೇವೆ. ಇಲ್ಲಿ ಎಷ್ಟು ವಿಭಿನ್ನವಾಗಿ ಒಂದು ಗೋದಳಿ ಅಥವಾ ಕ್ರಿಬ್ಬನ್ನ ರೆಡಿ ಮಾಡಿದ್ದಾರೆ ಅಂತ ಹೇಳಿದ್ರೆ, krissmass ಹಬ್ಬ ಡಿಸೆಂಬರ್ ಅಂತ ಹೇಳಿದ್ರೆ krissmass ಆಚರಣೆ ಮಾಡ್ತಾರೆ. ಕ್ರೈಸ್ತ ಸಮುದಾಯದವರು ಸೇರಿ ಎಲ್ಲರೂ ಕೂಡ krissmass ಆಚರಣೆಯನ್ನ ಮಾಡ್ತಾರೆ. bhadra home ಅಪ್ಲಯನ್ಸ್ ನಲ್ಲಿ ಈ ಬಾರಿ ಬರೋರಿಗೆ ಒಂದು ಕ್ರಿಬ್ ಅನ್ನು ಕೂಡ ನೋಡ್ಬೋದು, ಗೋದಳಿಯನ್ನು ಕೂಡ ನೋಡ್ಬೋದು, ಅದರ ಜೊತೆಗೆ ಶಾಪಿಂಗ್ ಕೂಡ ಮಾಡ್ಬೋದು. ಎಸ್, ನಮ್ ಜೊತೆಗೆ ಮಾತನಾಡ್ಲಿಕ್ಕೆ bhadra home ಅಪ್ಲಯನ್ಸಸ್ ನ ಮಾಲೀಕರಾಗಿರುವಂತ ಮಂಜುನಾಥ್ ಆಚಾರ್ಯ ಅವರು ಇದ್ದಾರೆ. ಈ ಬಾರಿ ಇಲ್ಲಿ ಬರೋರಿಗೆ ಕ್ರಿಬ್ ಕೂಡ ನೋಡ್ಬೋದು, ಅದರ ಜೊತೆಗೆ ಪರ್ಚೇಸ್ ಕೂಡ ಮಾಡ್ಬೋದು ಅಂತ. ಏನ್ ವಿಶೇಷತೆ ಈ ಬಾರಿಯ ಈ ಕ್ರಿಬ್ ಅಥವಾ ಗೋದಳಿಗೆ?
ನಮಸ್ತೆ. ಅಂದ್ರೆ krissmass ಅಂತ ಹೇಳಿದ್ರೆ ಇಲ್ಲಿ ಯಾವಾಗಲೂ ಸೆಲೆಬ್ರೇಷನ್ ಜಾಸ್ತಿ ಇರ್ತದೆ. ಅದು ಸಹ ಮಡಂತ್ಯಾರಲ್ಲಿ ಪರಿಸರದ ಕ್ರಿಶ್ಚಿಯನ್ ಕಮ್ಯುನಿಟಿಯವರು ಜಾಸ್ತಿ ಇರ್ತಾರೆ. ಎಲ್ಲ ಅಂಗಡಿಗಳಲ್ಲಿ ಅವ್ರದ್ದು ಅವ್ರದ್ದು ರೀತಿಯಲ್ಲಿ ಆದ ಒಂದು ಡೆಕೋರೇಷನ್ ಮಾಡ್ತಾರೆ. ಆದರೆ ನಾವು ಈ ಸಲ ಇಲ್ಲಿ ಫಸ್ಟ್ ನಮಗೆ krissmass ಅಂದ್ರೆ ಎರಡು ತಿಂಗಳಾದದಷ್ಟೇ ನಮ್ಮ ವೇಕ್ ಮಳಿಗೆ ಓಪನ್ ಆಗಿ ಅದು ಒಂದು ಅತ್ಯುತ್ತಮ ರೀತಿಯಲ್ಲಿ krissmass ಆಚರಣೆ ಹಾಗೂ ಹೊಸ ಹೊಸದ ಆಚರಣೆ ಮಾಡಬೇಕು ಅಂತೇಳಿ ಐಡಿಯಾ ಬರುವಾಗ ಈ ಒಂದು krissmass ಕ್ರಿಬ್ ಅನ್ನು ಮಾಡುವ ಅಂತೇಳಿ ಆಲೋಚನೆ ಬಂತು. ಅದು ಸಹ ಈ ನೀವು ನೋಡಿದರೆ ಇಲ್ಲಿ ಬೇರೆ ಬೇರೆ ವಿಶೇಷತೆಯಿಂದ ಕೂಡಿದ ಒಂದು ಕ್ರಿಬ್ ಮಾಡಿದ್ದೇವೆ. ಅದಕ್ಕೆ ತುಂಬಾ ಕೆಲಸ ಆಗಿದೆ. ಹತ್ತು ಹದಿನೈದು ದಿನದಿಂದ ಕೆಲಸ ನಮ್ಮ ಹುಡುಗರ ಸೆಟ್ ಮಾಡ್ತಾ ಇದ್ದಾರೆ. ತುಂಬಾ ಕಷ್ಟ ಉಂಟು. ನಮಗೆ ನೋಡುವಾಗ ಸುಲಭ ಕಾಣ್ತದೆ, ಅದರ ಹಿಂದೆದ್ದು ಕತೆ ತುಂಬಾ ಕಷ್ಟ ಉಂಟು. ಒಳ್ಳೆ ಮಾಡಿದ್ದೇವೆ, ಅದನ್ನು ನೋಡಬೇಕು, ಜನರು ಬರಬೇಕು, ನಮ್ಮ ಸಂಸ್ಥೆಗೆ ಆಶೀರ್ವಾದ ಕೊಡ್ಬೇಕಂತ ಹೇಳಿ ಒಂದು ಈ ಕ್ರಿಬ್ಬನ್ನು ಮಾಡಿದ್ದೇವೆ. ಎಲ್ಲರ ಒಟ್ಟಿಗೆ ಸೇರಿ krissmass ಆಚರಿಸೋಣ ಅಂತೇಳಿ ನಾವು ಮಾಡಿದ್ದೇವೆ.
ಒಂದ್ ಕಡೆ ಕ್ರಿಬ್ ಇದೆ, ಸೊ ಈ ಬರ್ತಾರೆ ಜನರು ನೋಡ್ತಾರೆ. ಅದರ ಜೊತೆಗೆ ಏನಾದ್ರು ಈ ಸರ್ತಿ krissmass ಆಫರ್ಗಳೇನಾದ್ರೂ ಇದೆಯಾ?
ಹೌದು, ನಾವಂದ್ರೆ ವ್ಯಾಪಾರದವರು ಯಾವಾಗಲೂ ಅದರ ಒಟ್ಟಿಗೆ ಒಂದು ವ್ಯಾಪಾರ ಮಾಡುವ ನಮ್ದು ಧರ್ಮ. ಹಾಗೆ ಇಲ್ಲಿ ಎರಡು ಪರ್ಚೇಸ್ ಮಾಡಿದ್ದ ಎಲ್ಲ ಎರಡು ಸಾವಿರದ ಒಂದು ಪರ್ಚೇಸಿಗೆ ಒಂದು ಕೂಪನ್ ಕೊಡ್ತೇವೆ. ಅದರಲ್ಲಿ ಲಕ್ಕಿ ಡ್ರಾ ಒಂದು ಟಿ ವಿ ಎಸ್ ಜುಪಿಟರ್ ಇದ್ದು ನಾವು ಈಗ ಆಲ್ರೆಡಿ ಇಟ್ಟಿದ್ದೇವೆ ಪ್ರೈಸ್. ಜನವರಿ ಹದಿನೈದಕ್ಕೆ ಅದು ಡ್ರಾ ಆಗ್ತದೆ. ಅದರ ತನಕ ಎಷ್ಟು ಕಸ್ಟಮರ್ ನಮ್ಮಲ್ಲಿ ಪರ್ಚೇಸ್ ಮಾಡ್ತಾರೆ, ಎವ್ರಿ ಟೂ ತೌಸಂಡ್ಗೆ ಒಂದು ಕೂಪನ್ ಇದೆ. ಹಾಗೆ ಮತ್ತೆ ಅದರ ಒಟ್ಟಿಗೆ ನಮ್ಮ ಎಲ್ ಇ ಡಿ ಸೆಕ್ಷನ್, ಈಗ ಎಲ್ಲರೂ ಹೇಳ್ತಾರೆ ಆನ್ಲೈನಲ್ಲಿ ಕಮ್ಮಿ ಉಂಟು ಕಮ್ಮಿ ಉಂಟು ಕಮ್ಮಿ ಉಂಟು ಅಂತೇಳಿ. ಆದರೆ ಭದ್ರದಲ್ಲಿ ಅದರಲ್ಲಿ ಅದಕ್ಕಿಂತ ಕಮ್ಮಿ ಉಂಟು ಅಂತೇಳಿ ನಾವು ಆನ್ಲೈನ್ ಚಾಲೆಂಜ್ ಆಫರ್ಸ್ ಇಟ್ಟಿದ್ದೇವೆ. ಯಾರು ನಮ್ಮ ಕಸ್ಟಮರ್ ಆನ್ಲೈನ್ ಪ್ರೈಸ್ ಚೆಕ್ ಮಾಡಿ ಇಲ್ಲಿ ಬರ್ಬೋದು, ನಮ್ಮ ಹತ್ರ ಕೇಳ್ಬೋದು. ಅದಕ್ಕಿಂತ ಕಮ್ಮಿಯಲ್ಲಿ ನಾವು ಗ್ರಾಹಕರಿಗೆ ಕೊಡ್ತೇವೆ. ನಮ್ಮ ಊರಿದ್ದು ಅಂಗಡಿಗಳಿಗೆ ಯಾರು ಎಲ್ಲರೂ ಸಪೋರ್ಟ್ ಮಾಡಬೇಕು. ಅದಕ್ಕೆ ನಾವು ಈ ಒಂದು ಚಾಲೆಂಜ್ ಪ್ರೈಸ್ ಇಟ್ಟಿದ್ದೇವೆ.
ಬೇರೆ ಏನಾದ್ರು ಆಕರ್ಷಕ ಆಫರ್ಗಳೇನಾದ್ರು ಇದೆಯಾ? ಈ
ಆಕರ್ಷಕ ಆಫರ್ ಅಂದ್ರೆ ನಾವು ಖಾಲಿ ಸೇಲಲ್ಲಿ ನಮ್ಮ ವ್ಯಾಪಾರ ನಡೆಯುವುದಲ್ಲ, ನಾವು ಸರ್ವಿಸ್ ಮೊದಲಿಂದಲೂ ಮಾಡ್ತಾ ಇದ್ದೇವೆ. ಆದರೆ ಕಸ್ಟಮರಿಗೆ ಕೆಲವು ಮಾಹಿತಿ ಇರುವುದಿಲ್ಲ. ಹಾಗೆ ನಾವು ಈಗ ನೋಡಿ, ಮೈಕ್ರೋವೇವ್ ಎರಡು ದಿನದ್ದು ಕ್ಲಾಸ್ ಇಲ್ಲಿ ಮಾಡ್ತಾ ಇದ್ದೇವೆ. ಸೊ that ಯಾರ ಹತ್ರ ಮುಂಚೆ ಮೈಕ್ರೋವೇವ್ ತಗೊಂಡಿರ್ತಾರೆ, ಅದೇ ಜಾಸ್ತಿ ಅದು ಯೂಸ್ ಮಾಡಲಿಕ್ಕೆ ಗೊತ್ತಿರುವುದಿಲ್ಲ. ಫಸ್ಟಿಗೆ ಯೂಸ್ ಮಾಡ್ಬೇಕಂತೇಳಿ ಅವರು ತಗೊಳ್ತಾರೆ, ಲಾಸ್ಟಿಗೆ ಖಾಲಿ ಒಂದು ತಿಂಡಿ ಬಿಸಿ ಮಾಡಲಿಕ್ಕೆ ಮಾತ್ರ ಅದು ಯೂಸ್ ಮಾಡ್ತಾರೆ. ಸೊ ನಾವು ಎರಡು ದಿನದ್ದು ಕ್ಲಾಸ್ ಇಟ್ಟಿದ್ದೆವು, ತುಂಬ ಗ್ರಾಹಕರು ಬಂದಿದ್ದಾರೆ. ಇವರು ಇಲ್ಲಿ ನಿಮಗೆ ಕೇಕ್ ಮತ್ತು ಬೇರೆಲ್ಲ ಇದು ರೆಡಿ ಮಾಡಿ ತೋರಿಸಿದ್ದಾರೆ. ಸೊ that ಅವರಿಗೆ ಆ ಓವನ್ ಅದರದ್ದು ಕರೆಕ್ಟ್ ಯೂಸೇಜ್ ಹೇಗೆ ಮಾಡ್ಬೋದು ಅಂತೇಳಿ ಕಲೀಲಿಕ್ಕೆ ಒಂದು ಅವ- ಅವಕಾಶ ಸಿಗುತ್ತೆ. ಅಂಥದ್ದಿಂದ ನಾವು ಕೂಡಿ ಈ krissmass ಅನ್ನು ಭರ್ಜರಿಯಾಗಿ ಆಚರಿಸುವ ಅಂತೇಳಿ.
ಎವ್ರಿ ಇಯರ್ ನಮ್ಮ ಬಂಟ್ವಾಳದ ಶಾಖೆಯಲ್ಲಿ ನಾವು ಕ್ರಿಸ್ಮಸ್ಗೋಸ್ಕರ ಹಲವಾರು ಆಲೋಚನೆಯನ್ನು ಮಾಡಿ ಆಫರ್ ಎಲ್ಲ ಮಾಡ್ತಾ ಇದ್ದೇವೆ. ಹಾಗಾಗಿ ಈ ಸಲ ಮಡಂತ್ಯಾರ್ನಲ್ಲಿ ಒಂದು ವಿಭಿನ್ನ ರೀತಿಯಲ್ಲಿ ಮಾಡ್ಬೇಕಂತ ಆಲೋಚನೆ ಮಾಡಿ ಭದ್ರದ ಮಾಲೀಕರು ಕ್ರಿಬ್ಬನ್ನು ಮಾಡಿದ್ರೆ ಹೇಗೆ ಅಂತ ಹೇಳಿ ಆಲೋಚನೆ ಮಾಡಿ ಮಾಡಿದ್ದಾರೆ. ಆ, ಈ ಕ್ರಿಬ್ನೊಟ್ಟಿಗೆ ಅದರ ಇಲ್ಲಿ ಬರುವ ಗ್ರಾಹಕರು ಅದರ ಒಟ್- ಅದರ ಒಟ್ಟಿಗೆ ನಿಂತು ಸೆಲ್ಫಿ ತೆಗೆದ್ರೆ ಅದನ್ನು ಅವರ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಪೇಜಲ್ಲಿ ನಮ್ಮ bhadra home ಅಪ್ಲಯನ್ಸಸ್ ಎಂಬ ಪೇಜ್ ಇದೆ, ಅದಕ್ಕೆ ಟ್ಯಾಗ್ ಮಾಡಿ ಹೈಯೆಸ್ಟ್ ವ್ಯೂಸ್ ಅದಕ್ಕೆಲ್ಲ ಪ್ರೈಸನ್ನು ಆಕರ್ಷಕ ಪ್ರ ಬಹುಮಾನಗಳನ್ನು ಇಟ್ಟಿದ್ದೇವೆ. ಅದ ಅದರ ಉಪಯೋಗವನ್ನು ಗ್ರಾಹಕರು ತೆಗೆದುಕೊಳ್ಬೇಕು. ಮತ್ತೆ ಇಲ್ಲಿ ಮಡಂತ್ಯಾರ್ನಲ್ಲಿ ಮೂರು ಆ, ತಿಂಗಳಲ್ಲಿ ನಮಗೆ ಗ್ರಾಹಕರ ಪ್ರೋತ್ಸಾಹ ತುಂಬಾ ಸಿಕ್ಕಿದೆ. ಇನ್ನೂ ಸಹ ಗ್ರಾಹಕರು ನಮ್ಮ ನಮಗೆ ಪ್ರೋತ್ಸಾಹಿಸಬೇಕು, ಅವರ ಆಶೀರ್ವಾದ ನಮಗೆ ಬೇಕು. ನಮಗೆ ಅವರಿಗೆ ಸೇ ಅವರ ಸೇವೆಯನ್ನು ಮಾಡಲು ನಮಗೆ ಅವಕಾಶ ಕೊಡ್ಬೇಕಂತ ಕೇಳಿಕೊಳ್ತೇನೆ.
ಎಸ್, thank you. ನೋಡಿ, ಆ, ನೋಡಿದ್ರಲ್ವಾ, krissmass ಆಚರಣೆ ನೀವು ಮಾಡೋದಿದ್ರೆ ಖಂಡಿತವಾಗ್ಲಿ ಈ ಬಾರಿ ಭದ್ರಕ್ಕೆ ಬರ್ಬೋದು. bhadra home ಅಪ್ಲಯನ್ಸಸ್ ನಲ್ಲಿ ನಿಮ್ಗೆ ಏನ್ ಬೇಕು, ಮ- ಗೃಹ ಮ- ಮನೆಗೆ ಉಪಯೋಗ ಅಂತ ಎಲ್ಲಾ ವಸ್ತುಗಳು ಇಲ್ಲಿ ಸಿಗುತ್ತೆ. ಅದರ ಜೊತೆಗೆ ಆಫರ್ ಕೂಡ ಸಿಗುತ್ತೆ. ಅದರ ಜೊತೆಗೆ ನೀವೇನಾದ್ರೂ ಎಂಟರ್ಟೈನ್ ಮಾಡ್ಬೇಕು ಅಂತ ಹೇಳಿದ್ರೆ ಅಥವಾ ಒಂದು ಆ, ಒಂದು ಒಂದು ರೀತಿಯ krissmass ನ ಕ್ರಿಬ್ ನೋಡಬೇಕು, ಗೋದಳಿಯನ್ನು ನೋಡ್ಬೇಕು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಇದ್ರೊಳಗಡೆ ಬರ್ಬೋದು. ನಾನು ಒಂದ್ಸಲ ಒಳಗಡೆ ಬಂದಂತ ಸಂದರ್ಭದಲ್ಲಿ ಒಂದು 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 ರೀತಿಯಾದಂತ ವಿಭಿನ್ನತೆ ಕಾಣಿಸ್ಕೊಳ್ತು. ಯಾಕೆಂತ ಹೇಳಿದ್ರೆ ಇಷ್ಟು ಜಾಗದಲ್ಲಿ ಇದೊಂದು ರೀತಿಯ ಒಂದು ಗೋದಳಿ ಮಾಡಿದಾರಲ್ಲ ಬದಿಗೆ ಅಂತ ತುಂಬಾ ಬ್ಯೂಟಿಫುಲ್ ಆಗಿ ಮಾಡಿದ್ದಾರೆ. ಮತ್ತೊಂದ್ಸಲ ಎಲ್ಲಾ ಗ್ರಾಹಕರಿಗೆ ನಾವು ಹೇಳೋದಿಷ್ಟೇ, ನೀವು ಎಲ್ಲೂ ಕೂಡ ಹೋಗ್ಬೇಡಿ, ಮಿಸ್ ಮಾಡದೆ ಭದ್ರಕ್ ಬನ್ನಿ. ಭದ್ರದಲ್ಲಿ ಕ್ರಿಬ್ ನೋಡಿ, ಅದರ ಜೊತೆಗೆ ಬೇರೆ ಬೇರೆ ಆಕರ್ಷಕ ಬಹುಮಾನಗಳನ್ನ ಗೆಲ್ಲಿ, ಅದರ ಜೊತೆಗೆ ಬೇರೆ ಬೇರೆ ವಸ್ತುಗಳಿಗೆ ಆಕರ್ಷಕ ಆಫರ್ಗಳು ಕೂಡ ಇದೆ, ಅದನ್ನ ಪಡೆದುಕೊಳ್ಳಿ ಅಂತ ಹೇಳ್ತಾ ಇದೀವಿ. ಕ್ಯಾಮರಾಮ್ಯಾನ್ ಪುರಂದರ್ ಜೊತೆಗೆ ಕಿರಣ್ madantyaru.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.